ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಆಂಧ್ರ ಪ್ರದೇಶದ anantapuram ಜಿಲ್ಲೆಯಲ್ಲಿರುವ ತಾಡಿಪತ್ರಿಗೆ ಹೋಗ್ತಾ ಇದ್ದೀವಿ. ತಾಡಿಪತ್ರಿಯಲ್ಲಿ ಏನು ವಿಶೇಷ ಅಂದರೆ ಅದೇ Bugga Ramalingeshwara ಸ್ವಾಮಿ ದೇವಸ್ಥಾನ. ಹೆಸರೇ ಹೇಳೋ ಹಾಗೆ ಇದೊಂದು ಶಿವನ ಆಲಯ. ಇದು ಸಾಮಾನ್ಯ ಶಿವನ ದೇವಸ್ಥಾನ ಅಲ್ಲ, ತುಂಬ ವಿಶೇಷತೆಗಳಿಂದ ಕೂಡಿರುವ ದೇವಾಲಯ. ಆ ವಿಶೇಷತೆ ಏನು, ಇದರ ಇತಿಹಾಸ, ವಾಸ್ತುಶಿಲ್ಪ ಎಲ್ಲವನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ಈ ವಿಡಿಯೋವನ್ನು ತಪ್ಪದೆ ಕೊನೆವರೆಗೂ ನೋಡಿ. ಈ ದೇವಸ್ಥಾನ ತುಂಬ ಹಳೆಯದು. ಸುಮಾರು 500 ವರ್ಷಗಳ ಹಿಂದೆ, ಅಂದರೆ ವಿಜಯನಗರ ಕಾಲದಲ್ಲಿ ನಿರ್ಮಾಣಗೊಂಡ ದೇವಾಲಯ. ಇದನ್ನು ಪೆಮ್ಮಸನಿ ರಾಮಲಿಂಗ ನಾಯ್ಡು ಅನ್ನೋ ಒಬ್ಬ ಶೂರ ನಾಯಕ ಕಟ್ಟಿದ್ದಾನೆ. ಈ ದೇವಸ್ಥಾನಕ್ಕೆ ಬುಗ್ಗ ಅನ್ನೋ ಹೆಸರು ಬಂದಿದ್ದು ಒಂದು ವಿಶೇಷ ಕಾರಣಕ್ಕೆ. ಇಲ್ಲಿರುವ ಶಿವಲಿಂಗದ ಕೆಳಗಿನಿಂದ ನೀರು ನಿತ್ಯ ಉಕ್ಕುತ್ತಾ ಇರುತ್ತದೆ. ಅದಕ್ಕಾಗಿ ಇದನ್ನು Bugga Ramalingeshwara ಅಂತ ಕರೀತಾರೆ. ದೇವಾಲಯದ ಒಳಗೆ ಕಲ್ಲಿನ ಕೆತ್ತನೆ ತುಂಬ ಸುಂದರವಾಗಿದೆ. ಗೋಡೆಗಳ ಮೇಲೆ ರಾಮಾಯಣ, ಮಹಾಭಾರತದ ಕಥೆಗಳನ್ನು ಕಲ್ಲಿನಲ್ಲಿ ಕೆತ್ತಿರೋದು ನೀವು ಕಾಣಬಹುದು. ಇನ್ನೊಂದು ವಿಶೇಷ ಏನೆಂದರೆ, ಸಾಮಾನ್ಯವಾಗಿ ಶಿವನ ದೇವಾಲಯಗಳು ಪೂರ್ವ ದಿಕ್ಕಿಗೆ ಮುಖ ಮಾಡಿರುತ್ತವೆ. ಆದರೆ ಇಲ್ಲಿರುವ ಶಿವಲಿಂಗ ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿದೆ. ಇಲ್ಲಿನ ಜನರ ನಂಬಿಕೆಯ ಪ್ರಕಾರ ಒಂದು ದಿನ ಗೋವುಗಳು ಒಂದು ಜಾಗದಲ್ಲಿ ನಿಂತು ಹಾಲು ಸುರಿಸುತ್ತಿದ್ವಂತೆ. ಆ ಹಾಲು ಸುರಿದ ಜಾಗದಲ್ಲಿ ಶಿವಲಿಂಗ ಹೊರಬಂದಿತೆಂದು, ಆದ್ದರಿಂದ ರಾಮಲಿಂಗ ನಾಯ್ಡು ಅಲ್ಲಿ ದೇವಸ್ಥಾನ ಕಟ್ಟಿಸಿದ್ದಾನೆಂದು ಇಲ್ಲಿನ ಸ್ಥಳ ಪುರಾಣಗಳು ಹೇಳುತ್ತವೆ. ದೇವಾಲಯದ ಒಳಗೆ ಪಾರ್ವತಿ, ನವಗ್ರಹ, ಗಣೇಶ ಹೀಗೆ ಉಪದೇವತೆಗಳನ್ನು ಸಹ ನೀವು ಕಾಣಬಹುದು.
ಇಲ್ಲಿ ಇನ್ನೊಂದು ವಿಶೇಷ ಏನಂದರೆ, ದೇವಸ್ಥಾನದ ಮುಂದೆ ಇರುವ ಕಂಬಗಳನ್ನು ಬಾರಿಸಿದರೆ ಅವುಗಳಿಂದ ಸಪ್ತಸ್ವರಗಳು ಹೊರಹೊಮ್ಮುತ್ತವಂತೆ. ಈ ದೇವಾಲಯ ಧಾರ್ಮಿಕವಾಗಿ ಮಾತ್ರವಲ್ಲ, ಶಿಲ್ಪಕಲೆ ಮತ್ತು ಇತಿಹಾಸ ದೃಷ್ಟಿಯಿಂದಲೂ ತುಂಬ ಪ್ರಸಿದ್ಧಿಯಾಗಿದೆ. ಇಲ್ಲಿರುವ ಶಿವಲಿಂಗ ಸ್ವಯಂಭುವು, ಅಂದರೆ ನಿಸರ್ಗದಿಂದಲೇ ಮೂಡಿ ಬಂದಿದ್ದು ಅಂತ ಇಲ್ಲಿಯ ಸ್ಥಳ ಪುರಾಣ ಹೇಳುತ್ತದೆ. ಪ್ರತಿ ವರ್ಷ ಇಲ್ಲಿ ಮಹಾಶಿವರಾತ್ರಿ ಮತ್ತು ಇತರೆ ಹಬ್ಬಗಳಲ್ಲಿ ಸಾವಿರಾರು ಭಕ್ತರು ಬರುತ್ತಾರೆ. ದೇವಾಲಯದ ಸುತ್ತಮುತ್ತಲಿನ ಪ್ರದೇಶವು ತುಂಬ ಶಾಂತವಾಗಿ ದೈವಿ ಭಕ್ತಿಗೆ ಸೂಕ್ತವಾದ ವಾತಾವರಣವಾಗಿದೆ. ಹಾಗೂ ಕಾರ್ತಿಕ ಮಾಸದಲ್ಲಿ ಇಲ್ಲಿ ಶಿವನಿಗೆ ವಿಶೇಷ ಪೂಜೆಗಳನ್ನು ಮಾಡಲಾಗುತ್ತದೆ. tadipatri anantapuram ಜಿಲ್ಲೆಯ ಪ್ರಮುಖ ನಗರ. ಇದು ಪೆನ್ನಾ ನದಿಯ ತೀರದಲ್ಲಿದೆ. ಇಲ್ಲಿ ಕೇವಲ ಈ ದೇವಾಲಯ ಮಾತ್ರವಲ್ಲ, ಹಾಗೂ ಹಲವಾರು ಹಳೆಯ ಕಲ್ಲಿನ ಕಟ್ಟಡಗಳು, ಮೂರ್ತಿಗಳು ಹಾಗೂ ವಿಜಯನಗರ ಕಾಲದ ಶಿಲ್ಪಕಲೆಗಳನ್ನು ನಾವು ಕಾಣಬಹುದು. ಇದು anantapuram ದಿಂದ ಸುಮಾರು 50 ಕಿಲೋಮೀಟರ್ ದೂರದಲ್ಲಿದೆ. ಇದೊಂದು ಅಪರೂಪದ ದೇವಾಲಯವಾಗಿದ್ದು ನಮ್ಮ ದಕ್ಷಿಣ ಭಾರತದ ಶಿಲ್ಪಕಲೆಗೆ ಒಂದು ಮಾದರಿಯಾಗಿದೆ. ನನಗೆ ಈ ವಿಡಿಯೋದಲ್ಲಿ ಮೂಲ ಶಿವಲಿಂಗವನ್ನು ತೋರಿಸಲು ಸಾಧ್ಯವಾಗ್ತಾ ಇಲ್ಲ. ಶಿವಲಿಂಗದ ಕೆಳಗೆ ಯಾವಾಗಲೂ ನೀರು ನಿಂತಿರುತ್ತದೆ. ಆ ವಿಸ್ಮಯವನ್ನು ಕಣ್ತುಂಬಿಕೊಳ್ಳಲು ನೀವು ಒಮ್ಮೆಯಾದರೂ ತಾಡಿಪತ್ರಿಯ ಬುಗ್ಗ ರಾಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ಕೊಡಿ.
ಮತ್ತೆ ಸಿಗೋಣ. ಧನ್ಯವಾದ. ಓಂ ನಮಃ ಶಿವಾಯ. ಶಂಭೋ ಶಂಕರ. ಹರ ಹರ ಮಹಾದೇವ.